ಏನ್ ದೋಸ್ತ ಎಲ್ಲ ಆರಾಮಲ್ಲ ಟೈಮ್ ಪಾಸ್ ನಾ ಸುಮ್ಮ ಒಂದಿಷ್ಟು ವಿಷಯ ನಿಮ್ ಜೊತೆ ಮಾತಾಡೋಣ ಅಂತ ಹೇಳಿ ಈ ವಿಡಿಯೋ ಮೊದಲೇಳ್ತೇನೆ ಮೂರು ವಿಷಯಗಳು ನಮ್ಮ ಸುದೈವದಿಂದ ನಮ್ಮ ಜೀವನದಾಗ ಲಘು ಲಘು ಆಗಿರ್ಬಹುದು ಮೊದಲೇದೇನಪ್ಪ ಅಂತಂದ್ರೆ ಮ್ಯಾಗಿ ಬರೋದಕ್ಕಿಂತ ಮೊದ್ಲ ನಾವು ದೊಡ್ಡವರಾದ್ವಿ ಎರಡನೇದು ಮೊಬೈಲ್ ಬರೋಕ್ಕಿಂತ ಮೊದ್ಲ ನಮ್ಮ ಶಿಕ್ಷಣ ಮುಗಿದು ಹೋಗಿತ್ತು ಈ ಎರಡಕ್ಕಿಂತ ಮುಖ್ಯ ಮುರೇದೇನಪ್ಪ ಅಂತಂದ್ರೆ ವಾಟ್ಸಪ್ ಬರೋದಕ್ಕಿಂತ ಮೊದಲ ನಮ್ ಲಗ್ನ ಆಗಿತ್ತು ಅಂದ್ರ ಮದುವೆ ಆಗಿ ಹೋಗಿತ್ತು ನಮ್ ಸಾಲಿ ನಿಂದಾಗ ಇಂಗ್ಲಿಷ್ ಅಷ್ಟೇನು ಲಫಡ ಇರಲಿಲ್ಲ ಎ ಬಿ ಸಿ ಇಂದ ಶುರು ಆಗ್ತಿತ್ತು ಎಕ್ಸ್ ವೈ ಜಡ್ ಮುಗಿದು ಹೋಗ್ಬಿಡ್ತಿತ್ತು ಆದ್ರೆ ಈಗಿನ ಇಂಗ್ಲಿಷ್ ಏನಾಗಿದೆ ಎ ಬಿ ಪಿ ನ್ಯೂಸ್ ಸಿ ಐ ಡಿ ಆರ್ ಐ ಎಕ್ಸ್ ರೇ ಸ್ಕ್ಯಾನಿಂಗ್ ಬ್ಲಡ್ ಶುಗರ್ ಎಚ್ ಬಿ ಒನ್ ಸಿ ಈಗಿನ ಕಾಲದ ಇಂಗ್ಲಿಷ್ ಬಹಳ ವಿಚಿತ್ರ ಖರೆ ಹೇಳ್ತೇನೆ ನಾವು ಐದನೇ ಕ್ಲಾಸಿಗೆ ಬಂದಾಗ ನಮ್ ಇಂಗ್ಲಿಷ್ ಹೆಂಗಂತಂದ್ರ ದಿಸ್ ಈಸ್ ಗೋಪಾಲ್ ದಟ್ ಈಸ್ ಸೀತಾ ಅಂತ ಎರಡು ಈ ವಾಕ್ಯಗಳನ್ನು ಹೇಳ್ಬಿಟ್ರೆ ಸಾಲೆ ವಾವಾಗಿ ಕೊಟ್ಬಿಡೋರು ಮನೆಗೆ ಬಂದು ಇದೇ ವಾಕ್ಯನ ಅವುನಿದ್ರೆಗಳನ್ನು ತೋರಿಸಿದಾಗ ಅವರ್ಸೆಳದೆ ಅಪ್ಪಿ ಲಜ ಲತ್ಕೊಡಕಿ ಎಂತ ಸೌಭಾಗ್ಯ ಗೊತ್ತೇನ ಮತ್ತ ಆ ಸೌಭಾಗ್ಯ ಪಡದ ನಾವ ಧನ್ಯರು ನಾವು ಆ ವಾಕ್ಯ ಹೇಳಿ ಮುಗಿಸಿದ ಮೇಲೆ ನಮ್ಮಮ್ಮ ನಮ್ ಕಡೆ ಅತ್ಯಂತ ಅಭಿಮಾನದಿಂದ ನೋಡಕಿ ಆ ಅಭಿಮಾನ ನೋಡಿದಾಗ ನಮಗೆ ಎಕ್ದ್ ನಾವು ಕಂಡಕ್ಟರ್ ಆಗಿವೆ ಅಂತ ಅನ್ಸೋದು ಅದ್ಯಾಕೆ ಕಂಡಕ್ಟರ್ ಅಂತ ಹೇಳ್ತಿದ್ವಿ ಗೊತ್ತಿಲ್ಲ ನಾವು ಸಣ್ಣವರದಾಗ ಹಿರಿಯರ್ ನಮ್ಮ ಬಂದ್ ಕೇಳಿದುಳೆ ತಮ್ಮ ನಿಮ್ಮ ದೊಡ್ಡ ಮಂದ ಮೇಲೆ ಏನಾಗ್ತಿ ಏನ್ ಮಾಡಾವಿದ್ದಿ ಅಂತ ಕೇಳಿದ್ರ ಕಂಡಕ್ಟರ್ ಇಲ್ಲ ಪೊಲೀಸ್ ಅಂತ ಹೇಳ್ತಿದ್ವಿ ಯಾಕೋ ಗೊತ್ತಿಲ್ಲ ನಿಮಗ್ ಸುಳ್ಳು ಅನಿಸಬಹುದು ನಾವು ಹತ್ತನೇ ತ ಪಾಸ್ ಆದಾಗ ಅಂದ್ರ ಮ್ಯಾಟ್ರಿಕ್ ಮುಗಿಸಿದಾಗ ಪರ್ಸಂಟೇಜ್ ಎಷ್ಟಾತು ಅಂತ ಯಾರು ಕೇಳ್ತಿದ್ದಿಲ್ಲ ಆ ಕೇಳೋದು ಬೇರೆನೇ ಇತ್ತು ಆಗ ಏನ್ ಅಂದ್ರೆ ಎಲ್ಲ ವಿಷಯ ಒಂದ ಹೊಡೆತಕ್ಕ ಮುಗಿಸಲ್ಲ ಯಾವುದು ಉಡಿಸಿಲಲ್ಲ ಅಂತ ನಾವು ಹ್ಞೂ ಅಂತಂದ್ರು ಅವ್ನು ಎಷ್ಟು ಆನಂದ ಹೋಗದ್ರಿ ಮತ್ ನಮಗ ಅವ್ರಿಗೆ ಅಷ್ಟು ಅಲ್ಲ ಇಡೀ ಊರಿಗೆ ಆನಂದ ಆಗೋದು ನೋಡ್ರಿ ಎಂತ ಸಣ್ಣ ವಿಷಯ ಎಷ್ಟು ದೊಡ್ಡ ಆನಂದಕ್ಕೆ ಕಾರಣ ಆಗೋದು ಅಂತ ನೋಡ್ರಲ್ಲ ಊರಿಗೆ ಆನಂದ ನೀಡುವಂತ ವಿಷಯ ಎಷ್ಟು ಸಣ್ಣದು ಎಷ್ಟು ಪುಟ್ಟದು ಅಂತ ಈಗೆಲ್ಲ ವಿಶಾಲ ಈಗೆಲ್ಲ ವಿಸ್ತೃತ ಈಗೆಲ್ಲ ಗಹನ ವಿಷಯ ವಿಸ್ತೃತವಾಗಿ ವಿಶಾಲ ಆಗಿ ಗಹನ ಆದಾಗ ಆನಂದ ನೀಡುವುದಿಲ್ಲ ದುಃಖ ಕೊಡುತ್ತದೆ ಹಿಂದೆ ನೋಡ್ರಿ ಎಲ್ಲ ಸಣ್ಣ ವಿಷಯ ಸಣ್ಣ ಊರು ಸಣ್ಣ ಮನಿ ಸಣ್ಣದು ಮನೆಯೊಳಗೆ ಸಾಮಾನು ಕಡಿಮೆ ಮ್ಯಾಲೆ ಪಗಾರನು ಕಡಿಮೆ ಪಗಾರ್ ಕಡಿಮೆ ಇದ್ದಾಗ ತಿಂಗಳಾಂತ್ಯಕ್ ಅಂದ್ರೆ ಕಡಿಯುವಾರದಾಗ ಕಡಿಕಿ ಚಾಲು ತ್ರಾಸ ಆಗೋದು ಆಗ ಉಪವಾಸ ಇಂಥ ವಾರ ನಾವು ಒಪ್ಪತ್ತ ಊಟ ಮಾಡ್ತೀನಿ ಇಂತಹ ಹಬ್ಬ ಇಂತಹ ಹರಿದಿನ ನಾವು ಒಪ್ಪತ್ತ ಊಟ ಮಾಡ್ತೀನಿ ಅನ್ನೋದು ಒಪ್ಪತ್ತ ಊಟ ಮಾಡಿ ಕಳೆದ ಆ ದಿನಗಳು ಭಾರಿ ಮಜಾ ಕೊಡ್ತಿದ್ರಿ ನೆನಪು ಮಾಡ್ಕೋರಿ ಅಂತಹ ಉಪವಾಸದ ವನವಾಸದ ವನವಾಸದಿಂದ ಯಾರು ಉಣ್ಯಾಗ ಗಂಟ್ ಮಾರಿ ಹಾಕೊಂಡು ದುಃಖ ದುಮ್ಮಾನ ತುಂಬ್ಕೊಂಡು ಇಲ್ಲ ಮಾರಿ ಸಿಂಡ್ಕೊಂಡು ಓಡಾಡ್ತಿದ್ದಿಲ್ಲ ಎಲ್ಲ ಮುಖದ ಮೇಲೆ ನಗು ಇರ್ತಿತ್ತು ಏನು ಇಲ್ಲ ಅದನ್ನ ಮಂದಿಯಿಂದ ಕೇಳಿ ಪಡೆಯೋ ಚಟ ಆಯ್ತು ಸಕ್ಕರೆ ಚಾಪುಡಿ ಉಪ್ಪು ಖಾರದ ಪುಡಿ ಮೆಣಸಿನ್ಕಾಯಿ ಕೊತ್ತಂಬರಿ ಇಲ್ಲದ ಮಕ್ಕಳ ಮನೆಗೂ ಕಡಾಯಿಸ್ಕೊಂಡು ಬರೋದು ನಮ್ಮ ಜನ್ಮ ಸಿದ್ಧ ಹಾಕಾಗಿತ್ತು ಮತ್ ಅಂತ ಹಕ್ಕ ನಮ್ಮ ಹತ್ರ ಇದ್ದಾಗ ನಮ್ಗೆ ಎತ್ತರ ಕಡಿಮೆ ಹೇಳ್ರಿ ಮನೆಯ ತನ್ನೋ ಬಂತು ಅಂತಂದ್ರೆ ಮಗಲ್ ಮನೆಗೆ ಹೋಗಿ ಅಮೃತಾಂಜನ ಇಸ್ಕೊಂಡು ಬಂತು ಅದನ್ನು ತಿಳ್ಕೊಳಿಕ್ಕೆ ನಮ್ಗೇನ್ ದಾಸ ಆಗ್ತಿದಿಲ್ಲ ಹಂಗ ಮನೆಯಾಗಿರೋ ಹಿರಿಯರಿಗೆ ಹತ್ತು ಪೈಸಾಕ್ ಮೂರ್ ಬೀಡಿ ಹದಿನೈದು ಪೈಸಾಟ್ ಚೀಟು ಇಲ್ಲ ಸುಣ್ಣ ಚೀಟು ತಂದು ಕೊಡ್ಲಿಕ್ಕೆ ನಮ್ಗೇನು ನಾಚಿಕೆ ಆಗ್ತಿದಿಲ್ಲ ಕರೆ ಹತ್ತೆ ನಿಮ್ಗೆ ಅಭಿಮಾನದಿಂದ ಎದಿ ಉಗಿಶ್ ಹೋಗಿ ತಂದು ಕೊಡ್ತಿದ್ರು ಯಾವ ವಿಷಯನೂ ಯಾರಿಂದನು ಮುಚ್ಚಿ ಇಡ್ಲಿಕ್ಕೆ ಆಗ್ತಿದ್ದಿಲ್ಲ ಅವಾಗ ಮತ್ತೆ ಯಾರು ಮುಚ್ಚಿಡೋ ಪ್ರಯತ್ನಾನು ಮಾಡ್ತಿದ್ದಿಲ್ಲ ಈಗ ನೋಡ್ರಿ ಮೂಲಿಮನಿ ಮಾಲವನ್ನ ನೋಡ್ಲಿಕ್ಕೆ ಒಂದ್ ಸಂಬಂಧ ಪಟ್ಟಣದಿಂದ ಬರ್ಲಿಕ್ಕೆ ಹತ್ತದ ಅಂತಂದ್ರೆ ಹೇಳ್ತೇನೆ ನಿಮ್ಗೆ ಮ್ಯಾಲಿನ ಮನೆ ಶೇಖರಪ್ಪನವ್ರ ಮನೆಯಿಂದ ಗಾದಿ ತೆಕ್ಕೆ ಬೆಡ್ಶೀಟ್ ಬರ್ಲಿಕ್ಕೆ ಬೇಕು ಹಂಗ ಎದರ್ಗೇನ್ ಮನಿ ಪ್ರಭಾಕರ್ಾಯನ ಮನೆಯಿಂದ ಸೋಫಾ ಕುರ್ಚಿ ತರಬೇಕು ರಾಧಾಭಾಯರ್ ಮನೆಯಿಂದ ಸ್ಟೇನ್ಲೆಸ್ ಸ್ಟೀಲ್ ಪ್ಲೇಟ್ ಚಮಚ ಬರ್ತಿದ್ವು ಅಷ್ಟಲ್ಲ ಕೇಶವರಾಯರ ರಾಯ ಕಡೆಯಿಂದ ಪಿಂಗಾಣಿ ಕಪ್ಪು ಬಸಿ ಬರ್ತಿದ್ರು ಇಷ್ಟೆಲ್ಲ ಬಂದ ಮೇಲೆ ಕನ್ಯಾ ನೋಡೋ ಕಾರ್ಯಕ್ರಮ ಯಶಸ್ವಿ ಆಗೋದು ಇಷ್ಟೆಲ್ಲಾ ಮನೆಯಿಂದ ಅಷ್ಟೆಲ್ಲಾ ಸಾಮಾನು ಬರೆದ ಕನ್ಯಾ ನೋಡೋ ಕಾರ್ಯಕ್ರಮ ಪೂರ್ಣ ಆಗ್ತಿದ್ದೇ ಇಲ್ಲ ಹಿಂಗಾಗಿ ಅರ್ಧ ಊರಿಗೆ ಗೊತ್ತಾಗ್ತಿತ್ತು ಮಲವೊಂದ್ ಸಂಬಂಧ ಕೂಡಿ ಬಂದದ ಅಂತ ಆದ್ರೆ ಈಗ ನೋಡ್ರಿ ಮಕ್ಕಳ ಮನಿ ಅಂದ್ರೆ ಮಕ್ಕಳ ಫ್ಲಾಟ್ನಾಗಿನ ಅವ್ರದ್ದು ಲಗ್ನ ಆಗ್ತದೆ ಅವರು ಡಾನ್ಸಿಂಗ್ ವಿಡಿಯೋ ಸ್ಟೇಟಸ್ ಸ್ಟೇಟಸ್ನ್ಯಾಗ ಹಾಕಿದಾಗ ನಮ್ಗೆ ಗೊತ್ತಾಗ್ತದ ನಮ್ ಗಾಡಿ ಆ ಕಡೆ ಇರೋ ಮನಿಯೊಳಗೆ ಲಗ್ನ ಅಂತ ಹೌದ್ರಿ ಆಗಿನ ಕೊಡುಕೊಳ್ಳುವಿಕೊಳಗ ಆತ್ಮೀಯತಾಗ ಪ್ರೀತಿ ವಿಶ್ವಾಸ ಮತ್ತು ಗೆಳತಂದಾಗ ಶ್ರೀಮಂತಿಕೆ ಇತ್ತು ಈಗ ಅದಕ್ಕೆ ಇದನ್ನ ನಾ ಎದಿಗತ್ತೀನಿ ಅಂತ ಅದನ್ನ ನಾವು ಜತನದಿಂದ ಮತ್ತೆ ಕಾಪಾಡ್ಕೊಳ್ಳೋಣ ಮುಂದುವರ್ಸ್ಕೊಳ್ಳೋಣ ಗೆಳೆಯರ ಜೊತೆ ಭೇಟಿ ಆಗ್ರಿ ಮಾತಾಡ್ರಿ ಸಾಧ್ಯ ಆದ್ರೆ ಕೇಳ್ರಿ ಅವ್ರನ್ನ ಊಟ ತಿರ್ಮಿಸ್ತ ಆರಾಮಿದೆಯಲ್ಲ ಎಲ್ಲಿ ದುಃಖನೂ ಏನೂ ಇಲ್ಲಲ್ಲ ಈ ನಿಮ್ಮ ಪ್ರಶ್ನೆಯ ಸುಮಧುತ ಶಬ್ದಗಳನ್ನ ಕೇಳಿ ಬದುಕಿನ ಜೀವಂತಿಕೆ ಹುಟ್ಟಿ ಬರ್ತು ಎಲ್ಲರ ಜೀವನದಾಗೂ ಜೀವಂತಕ್ಕೆ ಹುಟ್ಟಿ ಬರಲಿ ಅಂತ ಆಶಿಸ್ತೇನೆ